ಅಂತ ಅಂತ ಅವರೇ ಹೇಳ್ತಾರೆ, ಅವರೇ ಎಸ್ ಸಿ ಟಿ ರಚನೆ ಸಪೋರ್ಟ್ ಮಾಡ್ತಿದ್ದಾರೆ ಸರ್.
ನೋಡಿ, ಷಡ್ಯಂತ್ರ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಈಗ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಸಪೋರ್ಟ್ ಅಂತ ಹೇಳಿದ್ದಾರೆ.
ಅದಕ್ಕೆ ಪೂರಕವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ,
ಇವರೇ ಅವಾಗ ಇದೇ ಅದೇ ಇದರಲ್ಲಿ ಇದ್ರಲ್ಲ ಕ್ಯಾಬಿನೆಟಲ್ಲಿ, ಅವಾಗ ಹೇಳ್ಬೇಕಾಯ್ತು ಇದು ಷಡ್ಯಂತ್ರ ಐತೆ ಅಂತೇಳಿ ಆಗ ಹೇಳಬೇಕಾಯ್ತು, ಇವಾಗಲ್ಲ.
ಸುಧಾಕರ್ ಹೇಳ್ತಾರೆ.
ನಾವು ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡಿದ್ಮೇಲೆ ನಾವು ಹದಿನೈದು ದಿನದಿಂದ ಹೋರಾಟ ಮಾಡ್ತಾಯಿದ್ದೀರಿ. ಈಗ ಚಲೋನೂ ಕೂಡ ಶುರುವಾಗಿದೆ. ಇವತ್ತೂ ಕೂಡ ನಮ್ಮ ವಿಶ್ವನಾಥ್ ಅವರು ಹೋಗ್ತಾ ಇದ್ದಾರೆ, ನಮ್ಮ ಬಿ ಜೆ ಪಿಯ ತಂಡನೂ ಕೂಡ ಹೋಗ್ತಾ ಇದ್ದಾರೆ. ನಂದು ಚಬ್ಬಿಯಲ್ಲಿ ಒಂದು ಗ್ರಾಮವಾಸ್ತವ್ಯ ಇದೆ, ಗ್ರಾಮವಾಸ್ತವ್ಯ ಇತ್ತು. ಅಲ್ಲೊಂದು ಸ್ಕೂಲ್ಗೆ ನಾನು ಒಂದು ಕೋಟಿ ರೂಪಾಯಿ ಹಣ ಕೊಟ್ಟಿದ್ದೆ, ಅದರ ಒಂದು ನೆನಪನ್ನು ಗೋಸ್ಕರ ಹೋಗ್ತಾ ಇದ್ದೀನಿ. ನಾನು ಅದು ಅಧಿವೇಶನ ಮುಗಿದ ಮೇಲೆ ನಾನು ಕೂಡ ಧರ್ಮಸ್ಥಳ ಚಲೋ ಮಾಡೇ ಮಾಡ್ತೀನಿ. ನಮಗೆ ಈ ಧರ್ಮ ಉಳಿಬೇಕು, ಬೇರೆ ಧರ್ಮದ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಹಿಂದೂಗಳನ್ನು ಒಂಥರ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಬಂದ ಮೇಲಂತೂ ಹಿಂದೂಗಳಿಗೆ ಭಾಳ ಅವಮಾನಗಳನ್ನು ಮಾಡ್ತಾ ಇದ್ದಾರೆ, ಹಿಂದೂ ದೇವಸ್ಥಾನಗಳಿಗೆ ಅವಮಾನ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ನಮ್ಮ ಹೋರಾಟ.
ಸರ್, ಆರ್ ಎಸ್ ಎಸ್ ಭಾರತದ.
ನೋಡಿ, ಡಿ ಕೆ ಬಿ ಕೆ ಹರಿಪ್ರಸಾದ್ಗೆ ಏನು ನಾಲಿಗೆಗೆ ಏನು ಎಲುಬಿಲ್ಲ ಅಂತ ಕಾಣಿಸ್ತತೆ. ಇವತ್ತು ಆರ್ ಎಸ್ ಎಸ್ ಏನು ಇರೋದ್ರಿಂದ ಈ ದೇಶ ಉಳಿದಿದೆ, ಇಲ್ಲ ಅಂದರೆ ಇದನ್ನು ಇನ್ನೊಂದು ಮಿನಿ ಪಾಕಿಸ್ತಾನ ಮಾಡಿಬಿಡೋರು ಇವರು. ಇವರೆಲ್ಲ ನೋಡಿ ಸಾಕ್ಷಿ ಕೇಳ್ತಾರೆ. ನಮ್ಮ ದೇಶದ ಸೈನಿಕರು ಪ್ರಾಣದ ಹಂಗನ್ನು ತೊರೆದು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರೆ ಎಷ್ಟು, ಅದಕ್ಕೆ ಸಾಕ್ಷಿ ಕೇಳ್ತಾರೆ, ಎಷ್ಟು ಫ್ಲೈಟ್ ಹೊಡೆದಾಕಿದ್ರಿ, ಎಷ್ಟು ಜನ ಸತ್ತರು, ಅದಕ್ಕೆ ದಾಖಲೆ ಕೊಡಿ ಅಂತ ಕೇಳ್ತಾರೆ. ಇನ್ನು ಮುಂದೆ ಯಾವುದೇ ಯುದ್ಧ ಆದ್ರೂ ಈ ಪಾಕಿಸ್ತಾನ ಇವ್ರನ್ನ ಕಾಂಗ್ರೆಸ್ ಅವ್ರನ್ನೊಬ್ಬರನ್ನ ಆ ಫ್ಲೈಟಲ್ಲಿ ಕೂತಿಸಿ ಕಳಿಸ್ಬಿಡ್ಬೇಕು. ಆ ಜೆಟ್ ಫ್ಲೈಟ್ ಇರ್ತೈತಲ್ಲ, ಹಿಂದೆ ಒಂದೊಂದು ಸೀಟ್ ಇರ್ತೈತೆ, ಅಲ್ಲಿ ಇನ್ನೊಬ್ಬ ಪೈಲಟ್ ಕೂತಿರ್ತಾನೆ. ಅವ್ರ ಬದಲು ಈ ಕಾಂಗ್ರೆಸ್ ಅವ್ರನ್ನೇ ಆ ಪೈಲಟ್ ಅದ್ರಲ್ಲಿ ಕೂತಿಸಿ, ನೋಡಪ್ಪ ಆಗ್ತಾ ಇದ್ದೀರಿ ಬಾಂಬು ನೋಡ್ಗೋ ಅಂತ ಹೇಳಿ ಕಳಿಸ್ಬೇಕು. ಯಾವ ಮಟ್ಟಕ್ಕೆ ಬಂದಿದ್ದಾರೆ ನಮ್ಮ ದೇಶದ ಸೈನಿಕರನ್ನು ನಮ್ಮದೇ ಇರೋವಂಥ ಕಾಂಗ್ರೆಸ್ ಅವರು ಈ ದೇಶಕ್ಕೆ ದ್ರೋಹ ಬಗೀತಾ ಇದ್ದಾರೆ. ದೇಶವನ್ನು ಇಬ್ಬಾಗ ಮಾಡಿದಂಥವ್ರು ಕಾಂಗ್ರೆಸ್ ಅವರು. ಓಕೆ.
ಸರ್, ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.